ಇದೆ ಅಂದರೆ ಚಿಕ್ಕೋಡಿ ಮತ್ತು ಗೋಕಾಕ್.
ಒಂದು ಕಡೆ ಅಥಣಿ, ಮತ್ತೊಂದು ಕಡೆ ಬೈಲಹೊಂಗಲದವರು ನಮಗೆ ಆಗ್ಬೇಕು.
ಇಲ್ಲ ಇಲ್ಲ, ಅದು ಅದು ಯಾವುದೂ ಆಗಲಿಕ್ಕೆ ಕಷ್ಟದ ಕೆಲಸ.
ಹಾಂ ಸರ್.
ಯಾಕಂದ್ರೆ ಮುಂಚೆ ಇವೆಲ್ಲ ಶಿಫಾರಸ್ಸಾಗಿದ್ದು
ಹಾಂ, ಚರ್ಚೆಗೆ ಬರುತ್ತೆ, ಮತ್ತೆ ಅದು ತಣ್ಣಗೆ ಆಗತ್ತೆ. ಈ ಬಾರಿ ಏನಾದರೂ ಅದಕ್ಕೆ ಫುಲ್ ಸ್ಟಾಪ್ ಸಿಗತ್ತಾ ಅಂತ?
ಎಲ್ಲ ಫುಲ್ ಸ್ಟಾಪ್ ಸಿಗ್ಲಿಕ್ಕೆ ನಾವು ಕೂಡ ಒತ್ತಡ ಹಾಕ್ತಾ ಇದ್ದೀವಿ ಸರ್ಕಾರ ಮೇಲೆ, ಸಿ ಎಮ್ ಮೇಲೆ.
ಹಾಂ
ಅವರು ಗೋಕಾಕ ಮತ್ತು ಚಿಕ್ಕೋಡಿ ಎರಡೂ ಆಗ್ಬೇಕಂತ ಇವತ್ತಿನ ಗೋಕಾಕ್ ಜಿಲ್ಲಾ ಹೋರಾಟ ಸಮಿತಿಯಲ್ಲಿ ಡಿಮಾಂಡ್ ಮಾಡಿದ್ದೀವಿ.
ಹಾಂ
ಸೊ ಅವರು ಫಸ್ಟ್ ಟೈಮು ಜಿಲ್ಲಾ ಶಾಸಕರನ್ನ ಕರಿತೀವಿ ಅಂತ ಹೇಳಿದ್ದಾರೆ.
ಹಾಂ
ಸೊ ಅವ್ರದ್ದು ಅಭಿಪ್ರಾಯ ಪಡೆಯೋಣ, ಎಮ್ ಎಲ್ ಸಿ ಎಮ್ ಪಿಗಳು ಅವ್ರದ್ದು ಅಭಿಪ್ರಾಯ ಪಡೆದು ನಾನು ಅಂತಿಮ ನಿರ್ಣಯ ಮಾಡೋಣ ಅಂತ ಇವತ್ತು ಬರ ನಿಯೋಗಕ್ಕೆ ಭರವಸೆ ನೀಡಿದ್ದಾರೆ.
ಯಾವಾಗ ಏನಾದರೂ ಸಭೆ ಕರಿತೀರಿ ಸರ್?
ಸರ್, ಪ್ರತಿ ಬಾರಿ ಕೂಗು ಹೆಚ್ಚಾದಾಗ ಸರ್, ಜಿಲ್ಲಾ ಹೋರಾಟದ ಕೂಗು ಹೆಚ್ಚಾದಾಗ ಸರ್ ಈ ಸಭೆ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ಸರ್, ಯಾವಾಗ ಸಭೆ ಆಗತ್ತೆ?
ಅಲ್ಲ, ಸಭೆ ಮಾಡ್ತೈತಿ ಹಿಂದೆ ಯಾವಾಗ ಹೇಳಿಲ್ಲ, ಫಸ್ಟ್ ಟೈಮ್ ಸಭೆ ಆಗ್ತಾಯಿದೆ. ಶಾಸಕರ ಸಭೆ ಆಗೋದು ಇದು ಫಸ್ಟ್ ಟೈಮು. ಮನವಿ ಕೊಟ್ಟಿದ್ರು, ಹೋರಾಟ ಆಗ್ತಾಯಿತ್ತು, ಪ್ರತಿಭಟನೆ ಆಗ್ತಾಯಿತ್ತು. ಶಾಸಕರ ಸಭೆ ಯಾವಾಗ ಇಲ್ಲ, ಈ ಸಾರಿ ಅಧಿವೇಶನದಲ್ಲಿ ಮಾಡ್ತಾ ಅಂತ ಹೇಳಿದ್ದಾರೆ.
ಸರ್, ನೀವು ಯಾವ್ಯಾವ ಜಿಲ್ಲೆಗಳು ಆಗ್ಬೇಕಂತೇಳಿ ಮನವಿ ಮಾಡಿರಿ?
ಸರ್ಕಾರ
ಮೂರು ಇದೆ, ಮೂರು ಇದೆ, ಎರಡೂ ಇದೆ ಅಂದರೆ ಚಿಕ್ಕೋಡಿ ಮತ್ತು ಗೋಕಾಕ್.
ಒಂದು ಕಡೆ ಅಥಣಿ, ಮತ್ತೊಂದು ಕಡೆ ಬೈಲಹೊಂಗಲದವರು ನಮಗೆ ಆಗ್ಬೇಕು.
ಇಲ್ಲ ಇಲ್ಲ, ಅದು ಅದು ಯಾವುದೂ ಆಗಲಿಕ್ಕೆ ಕಷ್ಟದ ಕೆಲಸ.
ಹಾಂ ಸರ್.
ಯಾಕಂದ್ರೆ ಮುಂಚೆ ಇವೆಲ್ಲ ಶಿಫಾರಸ್ಸಾಗಿದ್ದು, ಇದಕ್ಕೆ ಭೌಗೋಳಿಕ ಹಿನ್ನೆಲೆ ಇದೆ, ಆರ್ಥಿಕ ಹಿನ್ನೆಲೆ, ಎಲ್ಲ ಸೌಲಭ್ಯಗಳ ಆಧಾರದ ಮೇಲೆ ಸುಮಾರು ಇಪ್ಪತ್ತು ವರ್ಷಗಳಿಂದ ರೆಕಮೆಂಡ್ ಆಗಿದಂಥ ಇವು ಜಿಲ್ಲೆಗಳು.
ಹಾಂ
sir sir C M Sidda C M Siddaramaiah ಮುಖ್ಯಮಂತ್ರಿ ಇರುವಾಗಲೇ ಈ ಬೇಡಿಕೆ ಈಡೇರುತ್ತಾ ಅಂತ?
ಎಲ್ಲ ನೋಡೋಣ, ಆದಷ್ಟು ಬೇಗ ಇತ್ಯರ್ಥ ಮಾಡಲಿಕ್ಕೆ ಹೇಳಿದ್ದೀವಿ. ಆದರೆ ಒಳ್ಳೆಯದು, ವಿಭಜನೆ ಆಗೋದು ಒಳ್ಳೆಯದು.
ಓಕೆ
ಓಕೆ,
ನಾಳೆ ಎಲ್ಲ ಮತ್ತೆ ಸಿ ಎಂ ಸಿ ಎಂ ಬದಲ
ಸರ್. ನಾ ನಾಳೆ ಬಿ ಜೆ ಪಿಯವರು ಪ್ರತಿಭಟನೆ ಮಾಡ್ತಿದ್ದಾರೆ ಸರ್.
ಮಾಡಲಿ, ಮಾಡ್ಲಿಕ್ಕೇನು ಅದೇನೇ ಅವರು ರೈತರ ಪರವಾಗಿ ಮಾಡ್ತಿದ್ದಾರೆ, ಮಾಡಲಿ. ಆದರೆ ಅದ್ರಲ್ಲಿ ರಾಜಕೀಯ ಮಿಕ್ಸ್ ಆಗಬಾರ್ದು.
ಹಾಂ
ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಲಿಕ್ಕೆ ಹೋರಾಟ ಮಾಡಿ, ನಮ್ಮ ಸಪೋರ್ಟ್ ಇದ್ದೇ ಇರ್ತೈತೆ. ನ್ಯಾಯಸಮ್ಮತವಾಗಿರಬೇಕು. ಒಂದು ನಮಗೆ ಕೇಳೋ ಜೊತೆ ಕೇಂದ್ರದ ಕೂಡ ಅದರಲ್ಲಿ ಪಾತ್ರ ಇದೆ.
ಹಾಂ
ಬಿ ಜೆ ಪಿ ನಮ್ಮ ನಟ ತೋರಿಸ್ತಾರೆ ಅವರು, ಅವ್ರ ಸರ್ಕಾರದ ಕೂಡ ಅದರಲ್ಲಿ ಪಾತ್ರ ಭಾಳಷ್ಟಿದೆ. ಸೊ ಅವರು ಕೂಡ ಅದನ್ನ ಜವಾಬ್ದಾರಿ ಹೊರಬೇಕು, ಹೊತ್ಕೋಬೇಕು. ಅವರು ನಮ್ಮ ರಕ್ಷಣೆ ಕೇಂದ್ರ ಸರ್ಕಾರ ಬರುವಂಥ ಪ್ರಯತ್ನ ಮಾಡಬೇಕು.
ಸರ್, ಇನ್ನೊಂದು ಸರ್, ಮತ್ತೆ ಟಿಪ್ಪು ಸುಲ್ತಾನ್ ಜಯಂತಿ ಏನು ಬ್ಯಾನ್ ಆಗಿತ್ತು ಸರ್, ಅದನ್ನ ಆಚರಣೆ ಮಾಡ್ಬೇಕಂತೇಳಿ ಸರ್ ನಾಳೆ ಒಂದು ಪ್ರಶ್ನೆ ಇದು ಇದೆ ಸರ್. ಅದು ಕಾಶಪ್ಪನವರವರು ಸರ್ ನಾಳೆ.
ಇಲ್ಲ ಇಲ್ಲ, ಅದು ಯಾವುದಿಲ್ಲ. ಅವ್ರವ್ರು ಮಾಡ್ಲಿಕ್ಕೆ ಸ್ವತಂತ್ರವಾಗಿ ಹಕ್ಕಿದೆ. ಸರ್ಕಾರ ಮಾಡಲಿಕ್ಕೆ ಕೆಲವು ನಿರ್ಬಂಧಗಳನ್ನು ಈ ಈ ರೀತಿಯೇ ಇರಬೇಕಂತ ಆ ರೀತಿಯಲ್ಲಿ ಮಾಡ್ತಾರೆ.
ಸರ್, ಈಗ
ಸೊ ಖಾಸಗಿಯಾಗಿ ಮಾಡಿದ್ರೆ ನಾವೇನು ಮಾಡಲಿಕ್ಕಾಗಲ್ಲ, ಅದು ಅವರವರ ಇಷ್ಟ, ಅದು ಹಕ್ಕು.
ಅಲ್ಲ ಸರ್, ಸರ್ಕಾರದಿಂದನೇ ಮತ್ತೆ ಆಚರಣೆ ಮಾಡ್ಬೇಕು.
ಸರ್ ಪ್ರತಿ ಸಾರಿ ಸರ್ ಎಮ್
ಹೇಳಿ
ಸರ್ ಪ್ರತಿ ಸಾರಿ ಅಧಿವೇಶನ, ಈ ಕನ್ನಡ ರಾಜ್ಯೋತ್ಸವ ನಡೆದಾಗ ಎಂ ಎಸ್ನವರು ಕಿತಾಪತಿ ಮಾಡೋ ಕೆಲಸ ಮುಂದುವರಿತಾ ಇದೆ. ಇಲ್ಲಿ
ಮಾಡ್ತಾರೆ, ಅದಕ್ಕೆ ಶಾಶ್ವತವಾಗಿ ನಿರ್ಬಂಧ ಮಾಡುವಂಥ ಪ್ರಯತ್ನ ಆಗ್ಬೇಕು ಅಷ್ಟೇ ಅದು. ಯಾಕಂದ್ರೆ ನೀವು ಹೇಳ್ದಂಗೆ ಪ್ರತಿ ಸಾರಿ ಬಂದೇ ಬರ್ತೈತೆ, ಕೇಸ್ ಹಾಕ್ತೀವಿ ನಾವು, ನ್ಯಾಯಾಲಯಕ್ಕೆ ಹೋಗುತ್ತದೆ.
ಹಾಂ ಹಾಂ
ಅದಕ್ಕೇನಾರು ಒಂದು ಎಸ್ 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 ಅದೇನೋ ಒಂದು ಆಗ್ಬೇಕಂತ ನಮ್ಮದು ಒಂದು ಆಸೆ ಇದೆ, ನೋಡೋಣ.
ಬರೀ ಎಫ್ I ಆರ್ಗೆ ಸೀಮಿತ ಆಗಿದೆ ಅನ್ನೋಂಥದ್ದು. ಆ ನಿಟ್ಟಿನಲ್ಲಿ ಏನಾದರೂ.
ಸಿ ಎಂ ಗಮನಕ್ಕೆ ತಂದು ಏನಾದ್ರು ಚರ್ಚೆ ಮಾಡ್ತೇನೆ.
ತರೋಣ, ತರುವಂಥ ಪ್ರಯತ್ನ ಮಾಡ್ತೀವಿ. ಶಾಶ್ವತವಾಗಿ ಅದು ಇಲ್ಲಾಂದ್ರೆ ಸಮಸ್ಯೆ ಆಗ್ತದೆ, ಸುಮ್ಮನೆ ಗೊಂದಲ ಆಗ್ತೈತೆ ಅದು.
ಹಾಂ, ಇಲ್ಲೇ ಇದ್ದು ನಾಡದ್ರೋಹಿ ಘೋಷಣೆ ಕೂಗ್ತಾರೆ, ಆದರೂ ಕೂಡ ಏನು ಕ್ರಮ ಆಗ್ತಿಲ್ಲ ಸರ್. ಅವರೇ ಬರ್ತಾರೆ, ಅವರೇ ಇರ್ತಾರೆ.
ಇಲ್ಲ, ಅದ್ರ ಬಗ್ಗೆ ನೀವು ಹೇಳ್ದಂಗೆ ಸರ್ಕಾರದ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ. ಶಾಶ್ವತವಾಗಿ ಅದೇನಾರ ಪ್ರಯತ್ನ ಆಗ್ಬೇಕು, ಅದು ನಿಲ್ಲುವಂಥದ್ದು.
Okay.
Okay.
Okay okay sir, okay.